Audio Jungle.
ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ವತಿಯಿಂದ ತಾಲೂಕು ಕಚೇರಿಯಲ್ಲಿ ಮಂಗಳವಾರ ಒನಕೆ ಓಬವ್ವ ಜಯಂತಿಯನ್ನು ಆಚರಿಸಲಾಯಿತು. ಕಾರ್ಯಕ್ರಮದಲ್ಲಿ ಒನಕೆ ಓಬವ್ವ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿದ ನಂತರ ಮಾತನಾಡಿದ ತಹಸೀಲ್ದಾರ್ ಶ್ವೇತಾ ಬಿಕೆ ಅವರು, ಹೈದರಾಲಿ ಚಿತ್ರದುರ್ಗದ ಮೇಲೆ ಆಕ್ರಮಣ ಮಾಡಿದಾಗ ಕೋಟೆಯ ಕಿಂಡಿಯ ಮೂಲಕ ಒಳನುಗ್ಗಲು ಪ್ರಯತ್ನಿಸುತ್ತಿದ್ದ ಶತ್ರು ಸೈನಿಕರನ್ನ ಓಬವ್ವ ಅವರು ಒನಕೆಯನ್ನ ಅಸ್ತ್ರವಾಗಿ ಬಳಸಿ ಕೊಂದ ಕಥೆಯನ್ನ ವಿವರಿಸಿದ್ದಾರೆ. ಓಬವ್ವ ಅವರಂತಹ ದಿಟ್ಟ ಮಹಿಳೆಯ ಆದರ್ಶಗಳನ್ನು ಎಲ್ಲರೂ ಅಳವಡಿಸಿಕೊಳ್ಳಬೇಕು ಎಂದರು. ದಲಿತ ಮುಖಂಡ ಜಿ ನರಸಿಂಹಪ್ಪ ಮಾತನಾಡಿ, ಓಬವ್ವ ಅವರ ದಿಟ್ಟತನವು ಕಷ್ಟದ ಸಂದರ್ಭದಲ್ಲಿ ನಿರ್ಭೀತರಾಗಿ ನಿಲ್ಲಲು ಸ್ಫೂರ್ತಿಯಾಗಿದೆ. ಹಲವು ಗ್ರಾಮಗಳಲ್ಲಿ ದಲಿತ ಸಮುದಾಯಗಳಿಗೆ ಸ್ಮಶಾನ ಭೂಮಿ ಕೊರತೆ ಇದ್ದು, ಅಕ್ರಮವಾಗಿ ಒತ್ತುವರಿ ಮಾಡಿಕೊಂಡಿರುವ ಜಾಗವನ್ನು ನೂತನ ತಹಸೀಲ್ದಾರ್ ಅವರು ಕೂಡಲೇ ಗುರುತಿಸಿ ತೆರವುಗೊಳಿಸಲು ಮುಂದಾಗಬೇಕು ಎಂದು ಆಗ್ರಹಿಸಿದ್ದಾರೆ. ವಕೀಲ ರಾಮಾಂಜನೇಯ ಅವರು ವೀರವನತೆ ಒನಕೆ ಓಬವ್ವ ಅವರ ಜೀವನ ಚರಿತ್ರೆಯ ಕುರಿತು ಮಾತನಾಡಿದ್ದಾರೆ. ಸಮಾರಂಭದಲ್ಲಿ ತಾಲೂಕು ಮಟ್ಟದ ಅಧಿಕಾರಿಗಳು ಶಿರಸ್ತೇದಾರ್ ಸತೀಶ, ಆರ್ಐ ಈಶ್ವರ್, ಮುನಿರಾಜು, ಸಿಬ್ಬಂದಿ ಅನಿತಾ, ರವಣಮ್ಮ, ಗ್ರಾಮದ ಸಹಾಯಕ ಶ್ರೀನಿವಾಸ್, ಓಬಳೇಶ್ ಹಾಗೂ ವಿವಿಧ ಸಂಘಟನೆಗಳ ಮುಖಂಡರು ಹಾಜರಿದ್ದರು. ವರದಿ ರಾಮಾಂಜನೇಯ ಎಸ್, Nandi TV, ಚಿಲಕಲನೇರ್ಪು.
ಮೊದಲನೇದಾಗಿ ತಮ್ಮೆಲ್ಲರಿಗೂ ವೀರ ವನಿತೆ ಒನಕೆ ಓಬವ್ವರ ಜಯಂತಿಯ ಶುಭಾಶಯಗಳು. ಅವರು 18ನೇ ಶತಮಾನದ ಅಂದಿನ ಚಿತ್ರದುರ್ಗ ಕೋಟೆಯ ಕಾವಲುಗಾರನ ಮಡದಿಯಾದಂಥ ಒನಕೆ ಓಬವ್ವನವರು ನಮ್ಮ ನಿಮ್ಮೆಲ್ಲರಿಗೂ ಕನ್ನಡ ನಾಡಿನ ವೀರ ವನಿತೆಯಾಗಿ ಪರಿಚಯ ಆಗಿದ್ದಾರೆ. ಅಂದು ಲೈಕ್ ಹೈದರಾಲಿ ಸಾಮ್ರಾಜ್ಯ ರಹಸ್ಯವಾಗಿ ಅಂದ್ರೆ ಕೋಟೆಗೆ ನುಗ್ಗಬೇಕು ಅಂತ ಪ್ರಯತ್ನ ಪಟ್ಟಾಗ ಅವ್ರು ಯಾವುದೇ ಆಯುಧ ಇಲ್ಲದೆ ಒಂದು ಒನಕೆಯಿಂದನೇ ಎಷ್ಟೋ ಸೈನಿಕರನ್ನ ಸದೆಬಡಿದು ಅವರು ನುಸುಳುವಿಕೆಯನ್ನ ತಡೀತಾರೆ. ಅವರು ಅಂದ್ರೆ ಆ ಪ್ರಯತ್ನದಲ್ಲಿ ಮರಣ ಹೊಂದುತ್ತಾರೆ. ಅವರು ಈ ಆತ್ಮ ಧೈರ್ಯ ಅಥವಾ ಸ್ಥೈರ್ಯ ನಾವು ನನ್ಗನ್ಸೋದು ನಮ್ಮ ದೈನಂದಿನ ಜೀವನದಲ್ಲಿ ಯಾವುದೋ ಒಂದು ಯುದ್ಧದಲ್ಲಿ ಹೋರಾಡಬೇಕು ಅನ್ನೋ ತರ ಅಲ್ಲದೆ ನಮಗೆ ಬರೋ ಕಷ್ಟ ಕಾರ್ಪಣ್ಯಗಳನ್ನು ಎದುರು ಮಾಡೋದ್ರಲ್ಲಿ ತೋರಿಸೋ ಧೈರ್ಯದಲ್ಲಿ ವೀರವನಿತೆ ಒನಕೆ ಓಬವ್ವ ಇರ್ತಾರೆ ಅಂತ ನಾನ್ ನಂಬ್ತೇನೆ. ಸೊ ನಾವೆಲ್ಲರೂ ಅಂದ್ರೆ ಯಾವುದೇ ಕಷ್ಟ ಬಂದ್ರು ಎದೆಗುಂದದೆ ಧೈರ್ಯವಾಗಿ ನಿಭಾಯಿಸಿ ಅದನ್ನ ಗೆದ್ದು ನಿಲ್ಲೋದ್ರಲ್ಲಿ ವೀರವನಿತೆ ಒನಕೆ ಓಬವ್ವ ಇರ್ತಾರೆ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಜಯಂತಿಯ ಶುಭಾಶಯಗಳು. Thank you all.
ವೀರ ವನಿತೆ ಒನಕೆ ಓಬವ್ವ ಇವರು 18ನೇ ಶತಮಾನದಲ್ಲಿ ಹೈದರಾಬಾದಿನ ನವಾಬ ಅಂದರೆ ಚಿತ್ರದುರ್ಗದ ಏಳು ಸುತ್ತಿನ ಕೋಟೆಯಲ್ಲಿ ಮದಕರಿ ನಾಯಕನ ಇದರಲ್ಲಿ ಅವರ ನೌಕರಿ ಇದರಲ್ಲಿ ಒಂದು ಚಿತ್ರದುರ್ಗ 7 ಸುತ್ತಿನ ಕೋಟೆಯನ್ನು ದಾಳಿ ಮಾಡಿದಾಗ ಆ ವೀರ ವನಿತೆ, ಮೊದಲು ಅವರ ಹೆಸರು ಓಬವ್ವ ಅಷ್ಟೇ, ಒನಕೆ ತಗೊಂಡು ಆವಾಗ ಒಂದು ಕಿಂಡಿಯಲ್ಲಿ ಒಬ್ಬ ವ್ಯಕ್ತಿ ಮಾತ್ರ ಈ ಕಡೆಯಿಂದ ಆ ಕಡೆ ಹೋಗಕ್ಕೆ ಇದ್ದ ಒಂದು ಕಿಂಡಿಯಲ್ಲಿ ಅವರು ಹೈದರಾಬಾದಿನ ನವಾಬರು ನಮ್ಮ ಕೋಟೆಯನ್ನು ದಾಳಿ ಮಾಡಲು ಬರ್ತಿದ್ದಾರೆ ಅಂತ ತಿಳ್ಕೊಂಡಾದ್ಮೇಲೆ ಅವರು ಆ ಒನಕೆಯನ್ನು ತಗೊಂಡು ಒಬ್ಬೊಬ್ಬರ ಸೈನಿಕರನ್ನ ಅವರು ದಾಳಿ ಮಾಡಿದ್ದಾರೆ. ಆವಾಗ ನಮ್ಮ ಚಿತ್ರದುರ್ಗದ ಕೋಟೆ ಏನಿದೆ, 7 ಸುತ್ತಿನ ಕೋಟೆ, ಆ ಕೋಟೆಯನ್ನು ಭದ್ರಪಡಿಸಕ್ಕೆ ಅವರು ದಾಳಿ ಮಾಡಿದಂತಹ ಹೈದರಾಬಾದ್ ನವಾಬರನ್ನು ತಡೆದಿದ್ದಾರೆ. ಅದರ ಪ್ರಯುಕ್ತ ನಾವು ಕರ್ನಾಟಕದಲ್ಲಿ ಗಣ ಸರ್ಕಾರದಿಂದ ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿಯಲ್ಲಿ ಇವ್ರದ್ದು ಸಹ ಒನಕೆ ಓಬವ್ವರ ಒಂದು ಜನ್ಮ ದಿನಾಂಕವನ್ನು ರಾಷ್ಟ್ರೀಯ ಹಬ್ಬಗಳ ದಿನಾಚರಣೆ ಆಚರಿಸಬೇಕೆಂದು ಗಣ ಸರ್ಕಾರ ಘೋಷಣೆ ಮಾಡಿದ ಕಾರಣದಲ್ಲಿ ಇವಾಗ 11/11/2025ರಂದು ನಮ್ಮ ನೂತನ ಚೇಳೂರು ತಾಲೂಕಿನ ಕಚೇರಿಯಲ್ಲಿ ಇವರ ವೀರ ವನಿತೆ ಒನಕೆ ಓಬವ್ವರ ಜನ್ಮ ಜಯಂತಿಯನ್ನು ಆಚರಿಸ್ತಾ ಇದ್ದೀವಿ.
ಏನು ಚಿತ್ರದುರ್ಗ ಕೋಟೆಯಲ್ಲಿ ವೀರ ಮದಕರಿ ನಾಯಕರ ಆಳ್ವಿಕೆ ಸಮಯದಲ್ಲಿ ಏಳು ಸುತ್ತಿನ ಏನು ಒಂದು ಕೋಟೆಯನ್ನು ಭದ್ರವಾಗಿ ಕಟ್ಟುವ ವಿಚಾರದಲ್ಲಿ ಕಟ್ಟಿದಾಗ ಅಲ್ಲಿನ ವಾತಾವರಣಕ್ಕೆ ಸಂಬಂಧಪಟ್ಟಂತೆ ಅಲ್ಲಿ ಜನಕ್ಕೆ ಅನುಕೂಲವಾಗುವ ರೀತಿಯಲ್ಲಿ ತಿಂಡಿ ತಿನಿಸುಗಳು, ಹಾಲಾಗಿರ್ಬೋದು, ಮೊಸರಾಗಿರ್ಬೋದು, ನೀರಾಗಿರ್ಬೋದು ತರಬೇಕಾದ್ರೆ ಒಂದು ಕಿಂಡಿ ಬೇಕಾಗುತ್ತದೆ. ಆ ಒಂದು ಕಿಂಡಿಯನ್ನು ನಿರ್ಮಿಸಿಕೊಂಡು ಅದ್ರ ಮುಖಾಂತರ ಸೈನಿಕರಾಗಿರ್ಬೋದು, ಅಲ್ಲಿ ನಡೆಯುತ್ತಿರುವ ಜನರು ಜೀವನವನ್ನು ಸುಧಾರಿಸಿಕೊಳ್ಳಲು ಆ ಕಿಂಡಿ ಮುಖಾಂತರ ನಾವು ಒಬ್ಬರ ಮನುಷ್ಯ ಮಾತ್ರ ಹೋಗೋಕ್ಕೆ ಒಂದು ದಾರಿ ಮಾಡಿಕೊಟ್ಟಿದ್ರು. ಈಗ ಇರುವ ನಿಟ್ಟಿನಲ್ಲಿ ಹೈದರಾಬಾದ್ನವರು ಏನು ಮಾಡಿದ್ರು, ಮೈಸೂರನ್ನು ದಾಳಿ ಮಾಡಿಕೊಂಡು ಮೈಸೂರು ಕಂಟ್ರೋಲ್ ಇಟ್ಕೊಂಡು ಅದು ಚಿತ್ರದುರ್ಗ ಕೋಟೆ ಹೊಡೆಯುವ ನೆಪದಲ್ಲಿ ಅಲ್ಲಿ ಸೈನಿಕರೆಲ್ಲ ದಾಳಿ ಮಾಡ್ತಾರೆ. ಆ ವಿಚಾರದಲ್ಲಿ ಅಲ್ಲಿ ಸೈನಿಕರು ಕಾವಲುಗಾರನ ಏನ್ ಮಾಡ್ತಾರೆ ಅಂದ್ರೆ, ಮಧ್ಯಾಹ್ನ ಸಮಯ ಆಗಿರುತ್ತೆ ಅಥವಾ ಊಟ ಸಮಯ ಆಗುತ್ತೆ. ಅವರು ಊಟ ಮಾಡುವ ಸಮಯದಲ್ಲಿ ಈ ಒನಕೆ ಅನ್ನುವ ಒಬ್ಬ ವೀರ ಮಹಿಳೆ ಏನು ನೀರಿಗಾಗಿ ಒಂದು ಬಿಂದಿಗೆಯನ್ನು ಎತ್ಕೊಂಡು ಹೋಗುವ ಸಂದರ್ಭದಲ್ಲಿ ಆಕೆ ನೋಡ್ತಾರೆ, ಅಲ್ಲಿ ಏನು ಜನಗಳು ಬಂದಿದ್ದಾರೆ, ಸೈನಿಕರೆಲ್ಲ ನಮ್ಮನ್ನ ಅಟ್ಟಾಡ್ಸಕ್ಕಂತ ಹೇಳ್ಬಿಟ್ಟು ಅವರು ಗಂಡನ ಹತ್ರ ಬರ್ತಾರೆ. ಏನು ನಿಮ್ ಬಂದಿದ್ದಾರೆ ಈ ತರ ದಾಳಿ ಮಾಡಕ್ಕೆ, ನೀವು ಹುಷಾರಾಗಿರ್ಬೇಕು ಅಂತ ಹೇಳಿ ಕರ್ಕೊಂಡೋಗಿ ಬರ್ತಾರೆ. ಅವರು ಗಂಡ ಊಟ ಮಾಡ್ತಾ ಇರ್ತಾರೆ. ಊಟ ಮಾಡ್ಬೇಕಾದ್ರೆ ನನ್ನ ಗಂಡನ ಯಾಕೆ ಡಿಸ್ಟರ್ಬ್ ಮಾಡ್ಬೇಕು, ಊಟ ಮಾಡುವ ಸಮಯದಲ್ಲಿ ನೆಮ್ಮದಿಯಾಗಿ ಮಾಡಲಿ ಅಂತ ಹೇಳ್ಬಿಟ್ಟು ಅವರೇ ಒಂದು ಉಪಾಯ ಮಾಡಿಕೊಂಡು ಧೈರ್ಯವನ್ನು ತುಂಬಿಕೊಂಡು ಒಣಕೆ ತೆಗೆದುಕೊಂಡು ಬಂದು ಅವ್ರು ಏನ್ ಸೈನಿಕರು ಒಬ್ಬೊಬ್ರು ಒಬ್ಬೊಬ್ರು ನುಗ್ತಾ ಇರ್ತಾರೆ. ಅದು ನುಗ್ಗಿದಾಗ ಅವ್ರ ಒಣಕೆಯಿಂದ ಒಡೆದು ಒಡೆದು ಎಲ್ಲ ರಾಶಿ ಶವಗಳನ್ನು ರಾಶಿ ಹಾಕಿ ಕೊನೆಗೆ ಅವರು ಪ್ರಾಣವನ್ನು ತ್ಯಾಗ ಮಾಡಿ ಒಬ್ಬ ವೀರವಂತೆ ಆಗ್ತಾರೆ.